ನಮಸ್ಕಾರ ಎಲ್ಲರಿಗೂ. ನಮ್ಮ ಯೂಟ್ಯೂಬ್ ಚಾನಲ್ ಕಲಾತ್ಮಕ ಚಿತ್ರಣಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ನಾವು ಇಂದು ಎಲ್ಲರಲ್ಲೂ ಸಾಮಾನ್ಯವಾಗಿರುವ stress ಅಥವಾ ಒತ್ತಡ ಹೇಗೆ ಬರುತ್ತದೆ, ಇದನ್ನು ಹೇಗೆ ನಿರ್ವಹಿಸುವುದು ಎಂಬುದರ ಕುರಿತು ಕೆಲವು ಮಾಹಿತಿಗಳನ್ನು ತಿಳಿಸಿಕೊಡುತ್ತೇವೆ. ಒತ್ತಡವು ಬದಲಾವಣೆಗಳು ಅಥವಾ ಸವಾಲುಗಳು ಎದುರಾದಾಗ ನಿಮ್ಮ ದೇಹವು ತೋರಿಸುವ ನೈಸರ್ಗಿಕವಾದ ಒಂದು ಪ್ರತಿಕ್ರಿಯೆಯಾಗಿದೆ. ಇದು ಅನೇಕ ವಿಭಿನ್ನ ದೈಹಿಕ, ಭಾವನಾತ್ಮಕ ಮತ್ತು ನಡವಳಿಕೆಯಲ್ಲಿ ಬದಲಾವಣೆಗೆ ಕಾರಣವಾಗಬಹುದು. ಪ್ರತಿಯೊಬ್ಬರೂ ಕಾಲಕಾಲಕ್ಕೆ ಈ ಒತ್ತಡವನ್ನು ಅನುಭವಿಸುತ್ತಾರೆ. ಅದನ್ನು ನಾವು ತಪ್ಪಿಸಲು ಸಾಧ್ಯವಿಲ್ಲ. ಆದರೆ ಒತ್ತಡ ನಿರ್ವಹಣಾ ತಂತ್ರಗಳು ಅದನ್ನು ನಿಭಾಯಿಸಲು ನಮಗೆ ಸಹಾಯ ಮಾಡಬಹುದು. ಒತ್ತಡವು ಪಾಸಿಟಿವ್ ಕೂಡ ಆಗಬಹುದು. ನಿಮ್ಮನ್ನ ಎಚ್ಚರವಾಗಿರಿಸುವುದು, ಪ್ರೇರೇಪಿಸುವುದು ಮತ್ತು ಅಪಾಯವನ್ನು ತಪ್ಪಿಸಲು ಸಿದ್ಧರಾಗಿರಿಸುವುದು. ಉದಾಹರಣೆಗೆ, ನಿಮಗೆ ಒಂದು ಪ್ರಮುಖ ಪರೀಕ್ಷೆ ಬರುತ್ತಿದ್ದರೆ ಅದರ ಸಿದ್ಧತೆಗಾಗಿ ಒತ್ತಡದ ಪ್ರತಿಕ್ರಿಯೆಯು ನಿಮ್ಮ ದೇಹವು ಹೆಚ್ಚು ಶ್ರಮವಹಿಸಿ ಓದಲು ಮತ್ತು ಹೆಚ್ಚು ಸಮಯ ಎಚ್ಚರವಾಗಿರಲು ಸಹಾಯ ಮಾಡುತ್ತದೆ. ಆದರೆ ವಿಶ್ರಾಂತಿ ಇಲ್ಲದೆ ಮುಂದುವರಿದಾಗ ಇದು ಸಮಸ್ಯೆಯಾಗಿ ಬದಲಾಗುತ್ತದೆ. ಒತ್ತಡದಲ್ಲೂ ಮೂರು ವಿಧಗಳಿವೆ. ಅವುಗಳಲ್ಲಿ ಒಂದು ತೀವ್ರ ಒತ್ತಡ, ಇನ್ನೊಂದು ಎಪಿಸೋಡ್ ತೀವ್ರ ಒತ್ತಡ ಮತ್ತು ಇನ್ನೊಂದು ದೀರ್ಘಕಾಲದ ಒತ್ತಡ. ತೀವ್ರ ಒತ್ತಡ ಎಂದರೆ ಇದು ಅಲ್ಪಾವಧಿಯ ಒತ್ತಡ. ಅದು ಬೇಗನೆ ಬಂದು ಹೋಗುತ್ತದೆ. ಅದು ಪಾಸಿಟಿವ್ ಅಥವಾ ನೆಗೆಟಿವ್ ಕೂಡ ಆಗಬಹುದು. ನೀವು ಯಾವುದಾದರೂ ಅಡ್ವೆಂಚರ್ ಗೇಮ್ ಆಡುವಾಗ ಅಥವಾ ಯಾರೊಂದಿಗಾದರೂ ಜಗಳವಾಡುವಾಗ ನಿಮಗೆ ಬಂದು ಹೋಗುವ ಭಾವನೆ ಇದು. ಪ್ರತಿಯೊಬ್ಬರೂ ಕಾಲಕಾಲಕ್ಕೆ ತೀವ್ರ ಒತ್ತಡವನ್ನು ಅನುಭವಿಸುತ್ತಾರೆ. ಇನ್ನು ಎಪಿಸೋಡಿಕ್ ತೀವ್ರ ಒತ್ತಡ ಎಂದರೆ ನೀವು ನಿಯಮಿತವಾಗಿ ತೀವ್ರವಾದ ಒತ್ತಡವನ್ನು ಅನುಭವಿಸುವುದು. ಈ ರೀತಿಯ ಒತ್ತಡದಿಂದ ನೀವು ಶಾಂತ ಸ್ಥಿತಿಗೆ ಮರಳಲು ಅಗತ್ಯವಿರುವ ಸಮಯ ಯಾವಾಗಲೂ ಸಿಗುವುದೇ ಇಲ್ಲ. ಎಪಿಸೋಡಿಕ್ ಒತ್ತಡವು ಆರೋಗ್ಯ ಸೇವೆ ಒದಗಿಸುವಂತಹ ಕೆಲವು ವೃತ್ತಿಗಳಲ್ಲಿ ಕೆಲಸ ಮಾಡುವ ಜನರ ಮೇಲೆ ಆಗಾಗ ಪರಿಣಾಮ ಬೀರುತ್ತಿರುತ್ತದೆ. ದೀರ್ಘಕಾಲದ ಒತ್ತಡವು ವಾರಗಳು ಅಥವಾ ತಿಂಗಳುಗಳವರೆಗೂ ಮುಂದುವರಿಯುವ ದೀರ್ಘಕಾಲೀನ ಒತ್ತಡವಾಗಿದೆ. ವೈವಾಹಿಕ ತೊಂದರೆಗಳು, ಕೆಲಸದಲ್ಲಿನ ಸಮಸ್ಯೆಗಳು ಅಥವಾ ಆರ್ಥಿಕ ಸಮಸ್ಯೆಗಳಿಂದಾಗಿ ನೀವು ದೀರ್ಘಕಾಲದ ಒತ್ತಡವನ್ನು ಅನುಭವಿಸಬಹುದು. ದೀರ್ಘಕಾಲದ ಒತ್ತಡವನ್ನು ನಿರ್ವಹಿಸುವ ಮಾರ್ಗಗಳನ್ನು ಕಂಡುಕೊಳ್ಳುವುದು ಮುಖ್ಯ, ಏಕೆಂದರೆ ಇದು ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಒತ್ತಡವು ದೇಹದ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ ಮತ್ತು ಇದರಿಂದ ದೇಹದಲ್ಲಿ ಏನೆಲ್ಲ ಬದಲಾವಣೆ ಆಗುತ್ತದೆ ಎಂದರೆ, ದೇಹದ ಹಲವು ಭಾಗಗಳಲ್ಲಿ ನೋವುಗಳು, ಎದೆನೋವು ಅಥವಾ ನಿಮ್ಮ ಹೃದಯ ವೇಗವಾಗಿ ಬಡಿಯುತ್ತಿರುವಂತೆ ಭಾಸವಾಗುವುದು, ಆಯಾಸ ಅಥವಾ ನಿದ್ರಿಸಲು ತೊಂದರೆ ಆಗಬಹುದು, ತಲೆನೋವು, ತಲೆ ತಿರುಗುವಿಕೆ ಅಥವಾ ಮೈಕೈ ನಡುಕ, ಅಧಿಕ ರಕ್ತದೊತ್ತಡ, ಸ್ನಾಯುಗಳ ಸೆಳೆತ ಅಥವಾ ದವಡೆಯ ಬಿಗಿತ, ಹೊಟ್ಟೆ ಅಥವಾ ಅಜೀರ್ಣಕಾರಿ ಸಮಸ್ಯೆಗಳು, ಲೈಂಗಿಕ ಕ್ರಿಯೆಯಲ್ಲಿ ತೊಂದರೆ, ದುರ್ಬಲಗೊಂಡ ರೋಗ ನಿರೋಧಕ ಶಕ್ತಿ ಇನ್ನೂ ಹೆಚ್ಚಿನವು.
ದೀರ್ಘಕಾಲದ ಒತ್ತಡವನ್ನು ಹೊಂದಿರುವ ಜನರು ಅದನ್ನು ನಿಭಾಯಿಸಲು ವಿಭಿನ್ನ ರೀತಿಯಲ್ಲಿ ಪ್ರಯತ್ನಿಸುತ್ತಿರುತ್ತಾರೆ ಮತ್ತು ಆ ಕೆಲವು ವಿಷಯಗಳು ಅಭ್ಯಾಸವಾಗಿ ರೂಪುಗೊಳ್ಳುತ್ತವೆ ಮತ್ತು ಅದು ನಿಮ್ಮ ಆರೋಗ್ಯದ ಮೇಲೂ ಪರಿಣಾಮ ಬೀರುತ್ತವೆ. ಅವುಗಳಲ್ಲಿ ಧೂಮಪಾನ, ಮದ್ಯಪಾನ, ಜೂಜು ಮುಂತಾದವು ಸೇರಿವೆ. ನೀವು ಒತ್ತಡವನ್ನು ತಪ್ಪಿಸಲು ಸಾಧ್ಯವಿಲ್ಲ, ಆದರೆ ಕೆಲವು ದೈನಂದಿನ ಅಭ್ಯಾಸಗಳನ್ನು ಮಾಡುವ ಮೂಲಕ ನೀವು ಅದು ಅತಿಯಾದ ಒತ್ತಡವಾಗುವುದನ್ನು ತಡೆಯಬಹುದು. ಅವುಗಳಲ್ಲಿ ಒತ್ತಡ ನಿರ್ವಹಣೆಯು ನಾವು ದೈಹಿಕವಾಗಿ ಚೆನ್ನಾಗಿರುವುದರೊಂದಿಗೆ ಪ್ರಾರಂಭವಾಗುತ್ತದೆ. ಒತ್ತಡದ ಲಕ್ಷಣಗಳು ಕಾಣಿಸಿಕೊಳ್ಳುತ್ತಿರುವಾಗ ದೈಹಿಕ ಚಟುವಟಿಕೆಯಲ್ಲಿ ತೊಡಗಿಸಿಕೊಳ್ಳಲು ಪ್ರಯತ್ನಿಸಿ. ಧ್ಯಾನ, ಯೋಗ, ಉಸಿರಾಟದ ವ್ಯಾಯಾಮ ಮತ್ತು ಸ್ನಾಯುಗಳ ವಿಶ್ರಾಂತಿಯಂತಹ ವಿಶ್ರಾಂತಿಯ ಚಟುವಟಿಕೆಗಳನ್ನು ಪ್ರಯತ್ನಿಸಿ. ಸ್ವಲ್ಪ ನಡಿಗೆ ಕೂಡ ನಿಮ್ಮ ಮನಸ್ಥಿತಿಯನ್ನು ಮತ್ತು ದೈಹಿಕ ಆರೋಗ್ಯವನ್ನು ಚೆನ್ನಾಗಿ ಇಡುತ್ತದೆ. ಸರಿಯಾಗಿ ತಿನ್ನುವುದು, ದೈಹಿಕ ಚಟುವಟಿಕೆಯಲ್ಲಿ ಭಾಗವಹಿಸುವುದು ಮತ್ತು ಸಾಕಷ್ಟು ನಿದ್ರೆ ಮಾಡುವುದರಿಂದಲೂ ನಿಮ್ಮ ದೇಹವು ಒತ್ತಡವನ್ನು ಉತ್ತಮವಾಗಿ ನಿಭಾಯಿಸಲು ಸಹಾಯ ಮಾಡುತ್ತದೆ. ಪ್ರತಿದಿನದ ಕೊನೆಯಲ್ಲಿ ನೀವು ಏನನ್ನು ಸಾಧಿಸಿದ್ದೀರಿ ಎಂಬುದರ ಬಗ್ಗೆ ಯೋಚಿಸಲು ಒಂದು ಕ್ಷಣ ತೆಗೆದುಕೊಳ್ಳಿ. ನೀವು ಏನನ್ನು ಮಾಡಲಿಲ್ಲ ಎಂಬುದರ ಬಗ್ಗೆ ಯೋಚನೆ ಮಾಡಬಾರದು. ಯಾವಾಗಲೂ ಸಕಾರಾತ್ಮಕವಾಗಿರಬೇಕು. ನಿಮ್ಮ ದಿನ, ವಾರ ಮತ್ತು ತಿಂಗಳಿಗೆ ಗುರಿಗಳನ್ನು ಹೊಂದಿಸಿಕೊಳ್ಳಿ. ನಿಮ್ಮ ವಿಶಾಲ ದೃಷ್ಟಿಕೋನವು ಆ ಕ್ಷಣದ ಮತ್ತು ದೀರ್ಘಕಾಲದ ಕಾರ್ಯಗಳ ಮೇಲೆ ಹೆಚ್ಚಿನ ನಿಯಂತ್ರಣವನ್ನು ಅನುಭವಿಸಲು ನಿಮಗೆ ಸಹಾಯ ಮಾಡುತ್ತದೆ. ನಿಮ್ಮ ಭಾವನೆಗಳಿಗೆ ಸ್ಪಂದಿಸುವ ಒಳ್ಳೆಯ ವಿಚಾರವನ್ನು ಹೊಂದಿರುವ ಜನರ ಬಳಿ ಇರಿ. ನಿಮ್ಮ ಚಿಂತೆಗಳ ಬಗ್ಗೆ ನಿಮ್ಮ ಹತ್ತಿರದವರು ಅಥವಾ ಡಾಕ್ಟರ್ಗಳ ಬಳಿ ಮಾತನಾಡಿ. ಒತ್ತಡವು ವ್ಯಕ್ತಿನಿಷ್ಠವಾಗಿದೆ. ಪರೀಕ್ಷೆಗಳಿಂದ ಇದನ್ನು ಅಳೆಯುವುದು ಕಷ್ಟ. ಅದನ್ನು ಅನುಭವಿಸುತ್ತಿರುವ ವ್ಯಕ್ತಿ ಮಾತ್ರ ಅದು ಎಷ್ಟರ ಮಟ್ಟಿಗೆ ಇದೆ ಎಂದು ನಿರ್ಧರಿಸಬಹುದು. ಆರೋಗ್ಯ ಸೇವೆಯನ್ನು ಒದಗಿಸುವವರು ಒತ್ತಡವು ನಿಮ್ಮ ಜೀವನದ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಲು ಪ್ರಶ್ನೆಗಳನ್ನು ಕೇಳುವ ಮೂಲಕ ಪರೀಕ್ಷೆ ಮಾಡಬಹುದು. ಅಧಿಕ ರಕ್ತದೊತ್ತಡವನ್ನು ಪತ್ತೆ ಹಚ್ಚಬಹುದು ಮತ್ತು ಅದಕ್ಕೆ ಸರಿಯಾಗಿ ಚಿಕಿತ್ಸೆ ನೀಡಬಹುದು. ಹೀಗೆ ನಿಮ್ಮ ಉತ್ತಮ ಹವ್ಯಾಸ ಮತ್ತು ಸಕಾರಾತ್ಮಕ ಮನಸ್ಥಿತಿಯಿಂದಲೇ ನಿಮ್ಮ ಒತ್ತಡದ ಜೀವನವನ್ನು ಆದಷ್ಟು ಸರಿಪಡಿಸಿಕೊಳ್ಳಬಹುದು. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹಲವು ಉಪಯುಕ್ತ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರುತ್ತೇವೆ. ಅಲ್ಲಿಯವರೆಗೂ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ಧನ್ಯವಾದಗಳು.